ಶಿವರಾಜ್ ತಂಗಡಗಿ ಅವ್ರನ್ನ ರಾಜೀನಾಮೆ ಪಡೆಯಬೇಕು. ಯಲ್ಲಾಲಿಂಗ್ ಅಂದಿದ್ದು ರೈಲ್ವೆ ಆತ್ಮಹತ್ಯೆ ಅಂತ ಇವತ್ತು ನ್ಯಾಯಾಲಯ ತೀರ್ಮಾನ ಮಾಡಿದೆ. ಇದು ಯಾವುದೇ ರೀತಿ ಕೊಲೆ ಅಲ್ಲ, ಇದು ನ್ಯಾಯದ ಮೇಲೆ ಇದ್ದಂಥ ನಂಬಿಕೆ ಇನ್ನೂ ಹೆಚ್ಚಾಗಿದೆ. ಪೋಸ್ಟ್ ಮಾರ್ಟಮ್ ವರದಿಯಲ್ಲೂ ಸಹ ಇದು ರೈಲ್ವೆ ಇಂಜುರಿಯಿಂದ ಆಗಿರೋಂಥ ಆತ್ಮಹತ್ಯೆ ಇದು ಅಂತ, ಯಲ್ಲಾಲಿಂಗನ ಮರಣದಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯರೆಲ್ಲ ನಿರಪರಾಧಿಗಳು, ಇದು ಯಾವುದೇ ರೀತಿ ಪ್ರಕರಣದಲ್ಲಿ ಇವ್ರ ಪಾತ್ರ ಇಲ್ಲ ಅನ್ನೋದನ್ನ ಅವರ ಅಣ್ಣನಾದಂಥ ವೀರಭದ್ರಪ್ಪನವರು ಕೋರ್ಟ್ನಲ್ಲಿ ಬಂದು ಸಾಕ್ಷಿ ನುಡಿದಿದ್ದಾರೆ. ಏನು ಯಲ್ಲಾಲಿಂಗನ ಕೊಲೆ ಪ್ರಕರಣ ತೀರ್ಪಿತ್ತು ಇವತ್ತು, ಪೊಲೀಸ್ನವ್ರು ಏನು ಚಾರ್ಜ್ ಶೀಟ್ ಹಾಕಿದ್ರು ಇವತ್ತು, ಹನುಮೇಶ್ ನಾಯಕು ಮತ್ತು ಅವರ ಸಂಗಡಿಗರ ಮೇಲೆ ಏನು ಈ ಸುಳ್ಳು ಪ್ರಕರಣ ದಾಖಲು ಮಾಡಿದರು ರಾಜಕೀಯ ಷಡ್ಯಂತ್ರದಿಂದ ಇವ್ರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ಅವ್ರಿಗೆ ತೊಂದರೆ ಆಗಬೇಕು, ಅವ್ರ ಫ್ಯಾಮಿಲಿಗೆ ಒಂದು ತೊಂದರೆ ಆಗಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದರು. ಇವತ್ತು ನ್ಯಾಯಾಲಯದ ಸುದೀರ್ಘ ವಿಚಾರಣೆ ನಡೆದು ಇವತ್ತು ನ್ಯಾಯಾಲಯ ಅವರಿಗೆ ನಿರಪರಾಧಿ ಅಂತ ಇವತ್ತು ಅವ್ರಿಗೆ ತೀರ್ಮಾನನ ಮಾಡಿದೆ. ಇವತ್ತು ಅವ್ರದ್ದು ಪ್ರಕರಣದಲ್ಲಿ ಅವರ ಪಾತ್ರ ಇದರಲ್ಲಿ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಇವತ್ತು ಅವ್ರಿಗೆ ನಿರಪರಾಧಿ ಅಂತ ಇವತ್ತು ಜಡ್ಜ್ಮೆಂಟ್ ನೀಡಿದೆ. ಅವ್ರಿಗೆ 9 ಜನ ಏನು ಈ ಕೇಸ್ನಲ್ಲಿ ಟೋಟಲಾಗಿ 9 ಜನ ಆರೋಪಿತರು ಈ ಕೇಸ್ನಲ್ಲಿದ್ದರು.
ಎಲ್ಲ 9 ಜನ ಆರೋಪಿಗಳು ಈಗ ನಿರಪರಾಧಿ.
9 ಜನ ಈ ಕೊಲೆನ ಮಾಡಿದ್ದಾರೆ ಅಂತ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿದ್ರು. ಆ ಚಾರ್ಜ್ ಶೀಟಲ್ಲಿ 76 ಜನ ಸಾಕ್ಷಿದಾರನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿತ್ತು. ಆ 76 ಜನದಲ್ಲಿ 50 ಜನ ಸಾಕ್ಷಿದಾರರುಗಳು ಅಭಿಯೋಜನೆ ಪರವಾಗಿ ಸಾಕ್ಷಿ ನುಡಿದಿಲ್ಲ ಅನ್ನೋ ಕಾರಣದಿಂದ ಇವರ ಪಾತ್ರದಲ್ಲಿ ಈ 9 ಜನರ ಪಾತ್ರ ಯಲ್ಲಾಲಿಂಗನ ಮರಣದಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನು ನ್ಯಾಯಾಲಯ ಮನಗಂಡು ಇವತ್ತು ಅವ್ರಿಗೆ ನಿರಪರಾಧಿಗಳು ಅಂತ ಅವ್ರನ್ನ ತೀರ್ಮಾನ ಮಾಡಿ ಬಿಡುಗಡೆ ಮಾಡಿದ್ದೆ ಒಂದು. ಆಮೇಲೆ ನ್ಯಾಯಾಲಯ ಮನಗಂಡ್ರ ವಿಚಾರ ಏನಂದರೆ, ಯಲ್ಲಾಲಿಂಗ್ ಅಂದಿದ್ದು ರೈಲ್ವೆ ಆತ್ಮಹತ್ಯೆ ಅಂತ ಇವತ್ತು ನ್ಯಾಯಾಲಯ ತೀರ್ಮಾನ ಮಾಡಿದೆ. ಇದು ಯಾವುದೇ ರೀತಿ ಕೊಲೆ ಅಲ್ಲ, ಇದು ಯಲ್ಲಾಲಿಂಗನೇ ಸ್ವತಃ ಆತ್ಮಹತ್ಯೆ ಮಾಡಿಕೊಂಡಿರೋ ವಿಚಾರನ ಅವರ ಅಣ್ಣನಾದಂಥ ವೀರಭದ್ರಪ್ಪನವರು ಕೋರ್ಟ್ನಲ್ಲಿ ಬಂದು ಸಾಕ್ಷಿ ನುಡಿದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟ್ರು ಏನು ಪೋಸ್ಟ್ಮಾರ್ಟಮ್ ವರದಿ ಕೊಟ್ಟಿದ್ರು, ಆ ಪೋಸ್ಟ್ಮಾರ್ಟಮ್ ವರದಿಯಲ್ಲೂ ಸಹ ಇದು ರೈಲ್ವೆ ಇಂಜುರಿಯಿಂದ ಆಗಿರೋಂಥ ಆತ್ಮಹತ್ಯೆ ಇದು ಅಂತ ಅವರ ವರದಿಯಲ್ಲೂ ಸಹ ಇರೋದ್ರಿಂದ ಇವತ್ತು ನ್ಯಾಯಾಲಯ ಅದನ್ನು ಮನಗಂಡು ಇವತ್ತು ಇಷ್ಟು ಜನ ಆರೋಪಿತರು, 9 ಜನ ಆರೋಪಿತರನ್ನು ಸಹ ನ್ಯಾಯಾಲಯದಿಂದ ಇವತ್ತು ಬಿಡುಗಡೆ ಮಾಡಿ ಅವರನ್ನು ನಿರ್ದೋಷಿಗಳು ಅಂತ ಅವ್ರನ್ನ ಬಿಡುಗಡೆ ಮಾಡಿದೆ. ನ್ಯಾಯದ ಮೇಲೆ ನಂಬಿಕೆ ಇದ್ದಂಥ ಆರೋಪಿತರು ಅವರು ಸಹ ಸುದೀರ್ಘ 10 ವರ್ಷಗಳ ಕಾಲ ಈ ಏನು ರಾಜಕೀಯ ಷಡ್ಯಂತ್ರದಲ್ಲಿ DG and ಮತ್ತು IGP ರವರೇ ಈ ಪ್ರಕರಣದಲ್ಲಿ ಹನುಮೇಶ್ ನಾಯಕರವರ ಪಾತ್ರ ಏನೂ ಇಲ್ಲ ಅಂತ ಅವರಿಗೆ ಒಂದು ನಿರ್ದೇಶನ ಇದ್ದರೂ ಸಹಿತ ಅವರೇ ಇದನ್ನು ಒಂದು ಆರ್ಡರ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ DG and IGP ಅವ್ರದ್ದೇ ಒಂದು ಆದೇಶ ಇದೆ. ಆ ಆದೇಶ ಏನು ಅಂದರೆ, ಹನುಮೇಶ್ ನಾಯಕ್ ಅವರ ಪಾತ್ರ ಈ ಪ್ರಕರಣದಲ್ಲಿ ಇಲ್ಲ ಅಂತ ಅವರ ಆದೇಶ ಇದ್ದರೂ ಸಹಿತ ರಾಜಕೀಯ ಪ್ರತಿಪಕ್ಷಗಳು ಮತ್ತು ಇವರೆಲ್ಲರ ಒತ್ತಡದಿಂದ ಈ ಪ್ರಕರಣ CIDಗೆ ವರ್ಗಾವಣೆಯಾಗಿ CID ಅವರು ತನಿಖೆ ಮಾಡಿ ಹನುಮೇಶ್ ನಾಯಕ್ ಅವರ DG and IGP ಅವರ ಆದೇಶ ಬಂದು 17ನೇ ತಾರೀಕು 17/1/2015ಕ್ಕೆ ಆದೇಶ ಆಗ್ತದೆ.
ತಕ್ಷಣವೇ 20ನೇ ತಾರೀಕು ಜಗದೀಶ್, ಈ ಕೇಸಿನ ತನಿಖಾಧಿಕಾರಿ ಆದಂಥ DYSP Jagadish ಅವರು, CID Jagadish ಅವರು ತನಿಖೆ ವಹಿಸ್ಕೊತಾರೆ. 21ನೇ ತಾರೀಕು ಏಕಾಏಕಿ ಕೊಪ್ಪಳಕ್ಕೆ ಬಂದು ಯಾವುದೇ ಇವ್ರ ಬಗ್ಗೆ ಸಾಕ್ಷ್ಯಾಧಾರ ಲಭ್ಯ ಇಲ್ಲಾಂದ್ರೂ ಸಹಿತ ಹನುಮೇಶ್ ನಾಯಕ್ ಅವರ ಬಂಧನ ಮಾಡಿ 3 ವರ್ಷಗಳ ಕಾಲ ಅವ್ರನ್ನ ನ್ಯಾಯಾಂಗ ಬಂಧನದಲ್ಲಿಟ್ಟು ಇವತ್ತು ಅವ್ರ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ, ಇದೆಲ್ಲದಕ್ಕೂ ಮೇನ್ ಕಾರಣ ಬಂದು ರಾಜಕೀಯ ಒತ್ತಡದಿಂದ ಇವ್ರನ್ನ ಮುಗಿಸ್ಲೇಬೇಕು ರಾಜಕೀಯದಿಂದ ಅಂತೇಳಿ ಒಂದು. ಆಮೇಲೆ ಆಗಿನ ಕಾಲದಲ್ಲಿ ಸಚಿವರಾಗಿದ್ದ ಶಿವರಾಜ್ ತಂಗಡಗಿ ಅವ್ರನ್ನ ರಾಜೀನಾಮೆ ಪಡಿಬೇಕು, ಅವರ ಹೆಸರಿಗೊಂದು ಚ್ಯುತಿ ತರಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಪ್ರಕರಣ ಮಾಡಿದ್ರು.
ಅಲ್ಲ ಸರ್, ಈಗ ಏನಾದರೂ ಷರತ್ತುಗಳನ್ನು ಹಾಕಿದಾರಾ ಅಥವಾ ಏನು?
ಏನು ಸರ್ ಈಗ ಬಿಡುಗಡೆಗೆ
ಷರತ್ ಇವಾಗ ಕೇಸೇ ಕ್ಲೋಸ್ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಯಾವುದೇ ರೀತಿ ಷರತ್ತು ಏನು ಹಾಕಿದ್ದಿಲ್ಲ. ಯಾಕಂದರೆ ನಿಮಗೆ ಜಾಮೀನು ಕೊಡಬೇಕಾದ್ರೆ ಷರತ್ತುಗಳನ್ನ ವಿಧಿಸ್ತಾರೆ. ಇದು ಕೇಸೇ ಕ್ಲೋಸ್ ಆಗಿರೋದ್ರಿಂದ ಇವರೆಲ್ಲ ನಿರಪರಾಧಿಗಳು, ಇದು ಯಾವುದೇ ರೀತಿ ಪ್ರಕರಣದಲ್ಲಿ ಇವ್ರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ
ಕ್ಲೋಸ್ ಆಯ್ತು ಸರ್ ಈಗ.
ಅಂದ್ರೆ ಈ
ಮುಕ್ತವಾಗಿ ಇವತ್ತು ಹೇಳಿದೆ.
ಸರ್, ಈ ಪ್ರಕರಣಕ್ಕೆ
ಅದರಿಂದ ಬಿಡುಗಡೆ ಮಾಡಿದ್ದಾರೆ.
ಆತ್ಮಹತ್ಯೆ ಆಗಿರುತ್ತೆ ಅಂದ್ರೆ ಇದು ಆತ್ಮಹತ್ಯೆ ಅಂತ ಹೇಳ್ತೀರಾ ಸರ್?
ಆತ್ಮಹತ್ಯೆ ಅಂತಾನೆ ಏನು ಸರ್, ಏನು?
ಆತ್ಮಹತ್ಯೆ ಆಗಂತೆ ಪ್ರೂವ್ ಆಯ್ತು ಸರ್ ಕೊನೆಗೆ ಇದು ಆತ್ಮಹತ್ಯೆ.
ಕೊನೆಗೆ ಇವಾಗ ಜಡ್ಜ್ಮೆಂಟಲ್ಲಿ ಸಾಹೇಬ್ರು ಹೇಳಿದೇನೆಂದರೆ, ಅವರ ತಮ್ಮನ ಅಣ್ಣನಾದಂಥ ವೀರಭದ್ರಪ್ಪನವರು ಒಂದು ಲೆಟ್ರ್ ಬರೆದಿದ್ದಾರೆ 12/1/2015ಕ್ಕೆ. ಪೊಲೀಸ್ ಅವ್ರಿಗೆ ಅವರ ಅಣ್ಣನಾದ ವೀರಭದ್ರಪ್ಪನವರು ಒಂದು ಲೆಟ್ರ್ ಬರೆದಿದ್ದಾರೆ. ಆ ಲೆಟ್ರಲ್ಲಿ ಅವರು ಕ್ಲಿಯರಾಗಿ ಹೇಳಿದ್ದಾರೆ ಏನಂತಾನೆ, ಇದು ನಮ್ಮ ತಮ್ಮನದು ಆತ್ಮಹತ್ಯೆ ಇದು ಅಂತ ಅವರೇ ಒಂದು ಲೆಟ್ರ್ ಬರೆದಿದ್ದಾರೆ. 12ನೇ ತಾರೀಕು ಬರೆದಿರೋ ಲೆಟ್ರ್ ಕೋರ್ಟ್ ಮುಂದೆ ಇದೆ, ಅದು ದಾಖಲಾತಿ ಇದೆ. ಅದನ್ನು ಕೋರ್ಟ್ ಗಣನೆ ತೊಗೊಂಡಿದ್ದೆ. ಆಮೇಲೆ ಡಾಕ್ಟ್ರು ಏನು ಪೋಸ್ಟ್ ಮಾರ್ಟಮ್ ವರದಿ ರಿಪೋರ್ಟ್ ಮಾಡಿದ್ರು, ಅವನು ಪೋಸ್ಟ್ ಮಾರ್ಟಮ್ ಕಂಡಕ್ಟ್ ಮಾಡಿದ್ರು ಯಲ್ಲಲಿಂಗಂದು. ಆ ವರದಿಲೂ ಸಹ ಡಾಕ್ಟರ್ ಏನು ಹೇಳ್ತಾರೆ, ಇಂಜುರಿ ಅವನ ಮೇಲಿರುವಂಥ ಗಾಯಗಳು ಇದು ರೈಲ್ವೆಯಿಂದ ಆಗಿರೋ ಇಂಜುರಿ ಅಂತ ಅಭಿಪ್ರಾಯ ಡಾಕ್ಟ್ರು ಪಟ್ಟಿದ್ದಾರೆ. ಅದನ್ನು ಕೋರ್ಟ್ ಗಣನೆಗೆ ತಗೊಂಡು ಇವತ್ತಿನ ದಿವಸ ಏನಾಗಿದೆ, ಅದು ಆತ್ಮಹತ್ಯೆ ಅಂತ ಕೋರ್ಟು ಕನ್ಕ್ಲೂಷನ್ ಬಂದಿದೆ. ಅದು ಅಂತಿಮ ಅಭಿಪ್ರಾಯ ಕೋರ್ಟು ಪಟ್ಟಿದೆ ಇವತ್ತು ಒಂದು. ಆಮೇಲೆ ಇನ್ನೊಂದು ಏನು ಫಸ್ಟ್ ಈ ಕೇಸ್ನಲ್ಲಿ UDR ಏನಾಗಿತ್ತು, ಅವನು ಆತ್ಮಹತ್ಯೆ ಮಾಡಿಕೊಂಡು ರೈಲ್ವೆ ಇಲಾಖೆಯಲ್ಲಿ ಒಂದು UDR ಮಾಡಿದ್ರು, ರೈಲ್ವೆ ಪೊಲೀಸರು UDR ಮಾಡಿದರು. ತದನಂತರ ಒಂದು ತಿಂಗಳು ತರುವಾಯ ಏನಿದು ಆಪೋಸಿಷನ್ ಪಾರ್ಟಿಯವರೆಲ್ಲ ಸೇರಿಕೊಂಡು ಮಂಜುಳಾ ಅನ್ನೋ ಒಂದು ಸಾಕ್ಷಿನ ತೊಗೊಂಬಂದು ಅವರ ಕಡೆಯಿಂದ ಒಂದು ದೂರನ್ನು ಕೊಡಿಸ್ತಾರೆ.
ಕೇಸ್ ವರ್ಗಾವಣೆ.
ಇಲ್ಲಿ ಆತ್ಮಹತ್ಯೆ ಅಲ್ಲ, ಒಂದು ತಿಂಗಳ ನಂತರ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಪ್ರಕರಣ ಅಂತ 18/1/2015ಕ್ಕೆ ಇದನ್ನು 18/2/2015ಕ್ಕೆ ಕೊಲೆ ಪ್ರಕರಣ ಅಂತ ಹೇಳಿ ಒಂದು FIR ಮಾಡಿಸ್ತಾರೆ ಕೊಪ್ಪಳ ಟೌನಲ್ಲಿ. ಅದ್ರ ಮೇಲೆ ತನಿಖೆ ನಡೆಯುತ್ತೆ. ಅದಾದಮೇಲೆ CIDಗೆ ವರ್ಗಾವಣೆ ಆಗುತ್ತೆ. ಇದೆಲ್ಲ ರಾಜಕೀಯ ಒತ್ತಡದಿಂದ ಆಗಿರೋ ವಿಚಾರ. ಇವರೆಲ್ಲ ನಿರಪರಾಧಿಗಳು ಅಂತ ಕೋರ್ಟ್ ಗಣನೆ ತಗೊಂಡು ನ್ಯಾಯದ ಮೇಲೆ ಇದ್ದಂಥ ನಂಬಿಕೆ ಇನ್ನೂ ಹೆಚ್ಚಾಗಿದೆ. ಅದರಿಂದ ಆರೋಪಿಗಳನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಗಂಗಾಧರ್ ಅಂತ.
ಸರ್, ನೀವು ಮಾತಾಡ್ತೀರಿ?
ಈ